ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಮತ್ತು BComನವರಿಗೆ ಇರುವಂತಹ ಫಂಡಮೆಂಟಲ್ ಆಫ್ computer ಅಪ್ಲಿಕೇಶನ್ನಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ನೋಡಿ, ಇದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು computer ಕ್ರಿಯಾತ್ಮಕ ಘಟಕಗಳು. ಅದನ್ನು ಚಿತ್ರ ಸಹಿತ ಬರೀಲಿಕ್ಕೆ ಹೇಳ್ತಾರೆ. ಆವಾಗ ನಾವು ಕಂಪ್ಯೂಟರ್ನ ಚಿತ್ರವನ್ನು ಬರೆದು ಭಾಗಗಳನ್ನು ಹೆಸರಿಸಿ ನಂತರ ಆ ಭಾಗಗಳ ವಿವರಣೆಗಳನ್ನು ಬರಿತಾ ಹೋಗಬೇಕಾಗ್ತದೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಹೆಚ್ಚಾಗಿ ಕೇಳಿರುವಂತಹ ಪ್ರಶ್ನೆ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳನ್ನು ತಿಳಿಸಿ, ಕಂಪ್ಯೂಟರ್ನ ಕ್ರಿಯಾತ್ಮಕ ರಚನೆಯನ್ನು ಬರೆಯಿರಿ ಅಂತ ಹೇಳುವಂಥದ್ದು. ಅದರಿಂದ ಅದು ತುಂಬಾ ಇಂಪಾರ್ಟೆಂಟ್. ಅದರಿಂದ ಮೊದಲು ಕಂಪ್ಯೂಟರ್ನ ಒಂದು ವರ್ಗೀಕರಣ ಕೂಡ ತುಂಬಾ ಇಂಪಾರ್ಟೆಂಟ್. ಕಂಪ್ಯೂಟರ್ನ ವರ್ಗೀಕರಣ ಮತ್ತು ಕಂಪ್ಯೂಟರ್ನ ಲಕ್ಷಣಗಳು ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ, ಪುಟ ಸಂಖ್ಯೆ 2ರಲ್ಲಿ ಕಂಪ್ಯೂಟರ್ನ ವ್ಯಾಖ್ಯಾನ ಇದೆ. ಹಾಗೆ ಕಂಪ್ಯೂಟರ್ನ ಡಾಟಾ ಅಂದರೆ ಏನು ಅಂತ ಕೇಳುವಂಥದ್ದು, ಕಂಪ್ಯೂಟರ್ನ ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅಲ್ಲದೆ ಕಂಪ್ಯೂಟರ್ನ ತಲೆಮಾರುಗಳು, ಕಂಪ್ಯೂಟರ್ನ ತಲೆಮಾರುಗಳು ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಕಂಪ್ಯೂಟರ್ನ ತಲೆಮಾರುಗಳು, ಮೊದಲ ತಲೆಮಾರಿನ computer, ಎರಡನೆಯ ತಲೆಮಾರಿನ computer, ಮೂರನೇ ಜನ್ರೇಷನ್ computer, ನಾಲ್ಕನೇ ಜನ್ರೇಷನ್ computer, ಐದನೆಯ ಪೀಳಿಗೆಯ computer, ಅದರೊಳಗಿರುವಂತಹ ವಿಷಯಗಳನ್ನು ನಾವು ಸರಿಯಾಗಿ ಓದ್ಕೊಳ್ಬೇಕಾಗ್ತದೆ. ಇನ್ನು ಇದರಲ್ಲಿ ಯಂತ್ರಾಂಶ ಮತ್ತು ತಂತ್ರಾಂಶಗಳ ಬಗ್ಗೆ ಓದಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಮೇಲೆ ಆಪರೇಟಿಂಗ್ ಸಿಸ್ಟಮ್ನ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ವೈರಸ್ ಕೇಳ್ತಾರೆ, ಕಂಪ್ಯೂಟರ್ನ ನೆಟ್ವರ್ಕ್ ಬಗ್ಗೆ ಕೇಳ್ತಾರೆ, ಜಾಲಬಂಧ ಟೊಪಾಲಜಿಯ ಬಗ್ಗೆ ತುಂಬಾ ಕೇಳುವಂತಹ ಪ್ರಶ್ನೆಗಳು. ಇವಿಷ್ಟೇ ಅಲ್ಲ, ನಾನು ಕೆಲವೊಂದು ಇದರ ಒಳಗಡೆ ಕೆಲವೊಂದು ಪಾಯಿಂಟ್ಸ್ಗಳಿದೆ, ಅದನ್ನು ಓದಬೇಕು. ತಲೆಮಾರುಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ, ಅದು ತುಂಬಾ ಇಂಪಾರ್ಟೆಂಟ್. ದತ್ತಾಂಶ ಮತ್ತು ಮಾಹಿತಿಯನ್ನು ಪ್ರತ್ಯೇಕೀಕರಿಸಿ ಅಂತ 5 ಅಂಕಕ್ಕೆ ಕೇಳ್ತಾರೆ. ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅನಲಾಗ್, ಡಿಜಿಟಲ್, ಹೈಬ್ರಿಡ್ ಕಂಪ್ಯೂಟರ್ಗಳನ್ನು ಬೇರ್ಪಡಿಸಿ, ಅಂದರೆ ಅವುಗಳ ಬಗ್ಗೆ ವಿವರಿಸಿ ಅಂತ 5 ಅಂಕಕ್ಕೆ ಕೇಳ್ತಾರೆ. ಕಂಪ್ಯೂಟರ್ನ ಅನ್ವಯಗಳು, ನೋಡಿ ಇದು ಕಂಪ್ಯೂಟರ್ನ ಚಿತ್ರ, ಅಂದರೆ ಕಂಪ್ಯೂಟರ್ನ ಒಳಗಡೆ ಇರುವಂಥದ್ದು ಕ್ರಿಯಾತ್ಮಕ ಘಟಕಗಳು, ಅದು ಕೆಲಸ ಮಾಡುವಂತಹ ಘಟಕಗಳ ಬಗ್ಗೆ ಕೇಳುವಂಥದ್ದು. Input, output, central processing unit, ಇದನ್ನೆಲ್ಲವನ್ನು ಕೂಡ ಅದರೊಳಗಿರುವಂಥ ಎಲ್ಲ ವಿಚಾರಗಳನ್ನು ಕೂಡ ನಾವು ವಿವರಿಸ್ತಾ ಹೋಗಬೇಕು. ಇದಾದ ಮೇಲೆ ಇನ್ಪುಟ್ ಸಾಧನ ಬಗ್ಗೆ ತಿಳಿಸಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 29ರಲ್ಲಿದೆ ಇನ್ಪುಟ್ಟಿನ ಬಗ್ಗೆ, ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಬಗ್ಗೆ ವಿವರಿಸಿ ಅಂತ ಕೇಳ್ತಾರೆ. ಅದು ಪ್ರಿಂಟರ್ಸ್.
ಅದರ ಬಗ್ಗೆ ನಾವು ಬರಿಬೇಕಾಗ್ತದೆ. ನಾನ್ ಇಂಪ್ಯಾಕ್ಟ್ ಪ್ರಿಂಟರ್ಸ್ ಮತ್ತು ಪ್ರಿಂಟೆಕ್ಸ್. ಆಮೇಲೆ ಇಂಪ್ಯಾಕ್ಟ್ ಪ್ರಿಂಟರ್ಸ್ನ ಲಕ್ಷಣಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇಂಪ್ಯಾಕ್ಟ್ ಪ್ರಿಂಟರ್ಸ್ನ 10 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 44ರಲ್ಲಿ ಇದೆ ನೋಡಿ. ಪುಟ ಸಂಖ್ಯೆ 44ರಲ್ಲಿ ಇಂಪ್ಯಾಕ್ಟ್ ಪ್ರಿಂಟರ್ಸ್ನ ಲಕ್ಷಣಗಳು. ನಾನ್ ಇಂಪ್ಯಾಕ್ಟ್ ಅಂದರೆ ಮುದ್ರಕಗಳು, ನಾನ್ ಇಂಪ್ಯಾಕ್ಟ್ ಮುದ್ರಕಗಳ ಬಗ್ಗೆ ಕೇಳಿರುವಂಥದ್ದು ತುಂಬಾ ಇಂಪಾರ್ಟೆಂಟ್. ಇನ್ನು random access memory, read only memory ಕೂಡ ತುಂಬಾ ಇಂಪಾರ್ಟೆಂಟ್. ಅದರ ವ್ಯತ್ಯಾಸಗಳನ್ನು ಕೇಳ್ತಾರೆ. RAM, ROM, RAM ಮತ್ತು ರಾಮ್ ಅಂತ ಬರ್ತದಲ್ವ, ಅದು ಪುಟ ಸಂಖ್ಯೆ ಇರುವಂಥದ್ದು 51ರಲ್ಲಿ ಪುಟ ಸಂಖ್ಯೆಯಲ್ಲಿ ಇರುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಸೆಕೆಂಡ್ರಿ ಮೆಮೊರಿಯ ಬಗ್ಗೆ ವಿವರಿಸಿ ಅಂತ ಕೇಳ್ತಾರೆ. ಪುಟ ಸಂಖ್ಯೆ 54ರಲ್ಲಿದೆ ನೋಡಿ. ಸೆಕೆಂಡ್ರಿ ಮೆಮೊರಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸೆಕೆಂಡ್ರಿ ಮೆಮೊರಿ, ಯಾದೃಚ್ಛಿಕ ಪ್ರವೇಶ ಮೆಮೊರಿ RAM ಅನ್ನು ಬರೀರಿ, ROM ಅದನ್ನು ಕೂಡ ಅದೆರಡು ವ್ಯತ್ಯಾಸವನ್ನು ಬರೀರಿ ಅಂತ ಕೇಳ್ತಾರೆ. ಆಗ ನಾವು ಅದನ್ನು ಬರಿಬೇಕು ನೋಡಿ. ಇದೊಂದು ತುಂಬಾ ಇಂಪಾರ್ಟೆಂಟ್. ಸೆಕೆಂಡ್ರಿ ಶೇಖರಾ ಸಾಧನಗಳು, ಸೆಕೆಂಡ್ರಿ ಶೇಖರಣಾ ಸಾಧನಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿರುವಂಥ ಪಾಯಿಂಟ್ಸ್ಗಳಿದು ನೋಡಿ, ನಾನು ಇಲ್ಲಿ ಹಾಕಿದ್ದೇನೆಲ್ಲ, ಇದು ಸೆಕೆಂಡ್ರಿ ಶೇಖರಣಾ ಸಾಧನಗಳು ಅಂತ. ಇದು ಪುಟ ಸಂಖ್ಯೆ 62ರಲ್ಲಿದೆ. ಅದು ಪುಟ ಸಂಖ್ಯೆ 62ರಲ್ಲಿರುವಂಥದ್ದು. ಇನ್ನು ಬರುವಂಥದ್ದು ನೋಡಿ, ಗಣಕಯಂತ್ರದ ಭಾಷೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪುಟ ಸಂಖ್ಯೆ 75ರಲ್ಲಿದೆ. ಪ್ರೋಗ್ರಾಮಿಂಗ್ ಭಾಷೆಗಳ ಬಗ್ಗೆ, ಗಣಕಯಂತ್ರದ ಭಾಷೆಗಳ ಬಗ್ಗೆ ತಿಳಿಸಿ ಅಂತ, ಯಂತ್ರದ ಭಾಷೆಯನ್ನು ವಿವರಿಸಿ ಅಂತ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಯಂತ್ರದ ಭಾಷೆ ನಾನೆಲ್ಲದಕ್ಕೂ ಕೂಡ ಗುರುತನ್ನು ಹಾಕಿ ಇಡುವಂಥದ್ದು. ಆರಂಭದಲ್ಲಿ ನೀವು ಕೂಡ ಅದೇ ರೀತಿ ಮಾಡಿ ಗುರುತನ್ನು ಹಾಕ್ಕೊಂಡು ಓದ್ಕೊಂಡ್ರೆ ನಂತರ ಆರಾಮದಲ್ಲಿ ಓದ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದ್ರೆ ನಮಗೆ ಹುಡುಕಬೇಕಾಗ್ತದೆ, ಯಾವುದನ್ನು ಓದಬೇಕು ನಾವು, ಯಾವುದನ್ನು ಓದಬಾರ್ದು, ಅಥವಾ ಇಂಪಾರ್ಟೆಂಟ್ ಯಾವುದು, ಇಂಪಾರ್ಟೆಂಟ್ ಅಲ್ಲ ಯಾವುದು ಎನ್ನುವಂಥದ್ದು ಕನ್ಫ್ಯೂಷನ್ ಆಗ್ತದಲ್ವ. ಮೊದಲೇ ನಾವು ಈ ರೀತಿ ಇಂಪಾರ್ಟೆಂಟ್ ಅಂತ ಹಾಕ್ಕೊಂಡು ಹೋದರೆ ಅದನ್ನು ಮಾತ್ರ ಓದ್ಕೊಂಡು ಹೋಗಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಅಸೆಂಬ್ಲರ್, ಕಂಪ್ಲೇನರ್, ಇಂಟರ್ಪ್ರಿಟರ್ ಇದು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್. 5-5 ಅಂಕಕ್ಕೂ ಕೂಡ ಕೇಳ್ತಾರೆ, ಇಲ್ಲ ಒಟ್ಟಿಗೆ ಜೊತೆಯಾಗಿ 10 ಅಂಕಕ್ಕೂ ಕೂಡ ಕೇಳ್ತಾರೆ. ತುಂಬಾ ಇಂಪಾರ್ಟೆಂಟ್. 82ರ ಪುಟ ಸಂಖ್ಯೆಯಲ್ಲಿದೆ, ಅದನ್ನು ಓದ್ಕೊಳ್ಳಿ. ಇನ್ನು ಪುಟ ಸಂಖ್ಯೆ 94ಕ್ಕೆ ಬನ್ನಿ. ಆಪರೇಟಿಂಗ್ ಸಿಸ್ಟಮ್ ವಿಧಗಳು, ಅದರ ಕಾರ್ಯವ್ಯವಸ್ಥೆಗಳು ತುಂಬಾ ಇಂಪಾರ್ಟೆಂಟ್. ಆಪರೇಟಿಂಗ್ ಸಿಸ್ಟಮ್ ಕಾರ್ಯವ್ಯವಸ್ಥೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಅದಾದ ಮೇಲೆ ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳು ಇಲ್ಲಿದೆ ನೋಡಿ. ಕಾರ್ಯವ್ಯವಸ್ಥೆಯ ವಿಧಗಳು 96 ಮತ್ತು 97ನೇ ಪುಟದಲ್ಲಿದೆ. ಅಲ್ಲಿಯೇ ಮತ್ತೊಂದು ಕಾರ್ಯವ್ಯವಸ್ಥೆಯ ವಿಧಗಳು ಕೂಡ ಇದೆ. ಕಾರ್ಯವ್ಯವಸ್ಥೆಯ ವಿಧಗಳು, ಡಾಸ್ ಆದೇಶಗಳ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ 10 ಅಂಕಕ್ಕೆ. ಆಗ ನಾವು ಡಾಸ್ನ ಆದೇಶಗಳು ಯಾವುದೆಲ್ಲ ಇದೆ, ಒಂದು ಕಡತವನ್ನು ನೇರವಾಗಿ ಅಳಿಸಿ ಹಾಕುವುದು, ಒಂದನ್ನು ಕೊಡುವುದು, ಬದಲಾಯಿಸುವುದು, ಅದನ್ನೆಲ್ಲ ನಾವು ಬರೀಬೇಕಾಗ್ತದೆ.
ಇನ್ನು ವೈರಸ್ 125ರ ಪುಟ ಸಂಖ್ಯೆಗೆ ಬನ್ನಿ. ವೈರಸ್ನ ವಿಧಗಳು ತುಂಬಾ ಇಂಪಾರ್ಟೆಂಟ್. ಬೇರೆ ಬೇರೆ ವೈರಸ್ ಬರ್ತದೆ. ಪರಾವಲಂಬಿ ವೈರಸ್, ವರ್ಮ್, ಟ್ರೋಜನ್ ಹಾರ್ನ್ಗಳು, ಮ್ಯಾಕ್ರೋಗಳು, ಬೂಟ್ವಲಯ, ಕೀಟಲೆ, ಇದೆಲ್ಲ ವೈರಸ್ ಬರುವಂಥದ್ದು. ಈಗ ನಮ್ಮ ಕಂಪ್ಯೂಟರ್ಗಾಗಿರ್ಬೋದು, ಮೊಬೈಲಿಗಾಗಿರ್ಬೋದು ವೈರಸ್ ಬರ್ತದೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಬೇರೆ ಬೇರೆ ರೀತಿಯ ವೈರಸ್ಗಳಿದೆ. ಅದನ್ನು ಯಾವ ರೀತಿ ತಡೆಗಟ್ಟುವಂಥದ್ದು ಕೂಡ ಅದರಲ್ಲಿ ಓದ್ಕೊಳ್ಳಿ. ಅದಾದ ನಂತರ ನೆಟ್ವರ್ಕಿಂಗ್, ಜಾಲತಾಣಗಳ ವಿಧಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 137ರಲ್ಲಿ ಜಾಲತಾಣಗಳ ವಿಧಗಳಿದೆ. ಸ್ಥಳೀಯ ಜಾಲತಾಣಗಳು, ವೈಡ್ ಏರಿಯಾ ಜಾಲತಾಣಗಳು, ಮಹಾನಗರ ಜಾಲತಾಣಗಳು, 3 ಪಾಯಿಂಟ್ಸ್ಗಳು ಇದೆ, ಅದರಲ್ಲಿ ಓದಬೇಕಾಗ್ತದೆ. ನೋಡಿ, ಜಾಲಬಂಧ ಟೊಪೊಲೊಜಿಯಲ್ಲಿ ನೆಟ್ವರ್ಕ್ ಟೊಪೊಲೊಜಿ ತುಂಬಾ ಇಂಪಾರ್ಟೆಂಟ್. ಸೈಬರ್ ಕಾನೂನು ಕೂಡ ತುಂಬಾ ಇಂಪಾರ್ಟೆಂಟ್. ಟೊಪೊಲೊಜಿಯಲ್ಲಿ ನೋಡಿ ಇಲ್ಲಿ ಇಂಪಾರ್ಟೆಂಟ್ 160ರಲ್ಲಿದೆ ನೆಟ್ವರ್ಕ್ ಟೊಪಾಲಜಿ. ಇಲ್ಲಿಂದ ವಿವರಣೆಗಳು ಆರಂಭವಾಗ್ತದೆ. ಅದನ್ನೆಲ್ಲ ಓದ್ತಾ ಓದ್ತಾ ಹೋಗಬೇಕು. ಒಂದೊಂದು ಪಾಯಿಂಟ್ಸಲ್ಲಿ ಒಂದೊಂದು ಚಿತ್ರ ಇದೆ, ಅದನ್ನು ಕೂಡ ಮಾಡ್ತಾ ಹೋಗಬೇಕು. ಅದನ್ನೆಲ್ಲ ಮಾಡಿದರೆ ನಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ. ಸೈಬರ್ ಕಾನೂನು ನೋಡಿ, ಸೈಬರ್ ಕಾನೂನು, ಸೈಬರ್ ಕಾನೂನಿನ ಬಗ್ಗೆ ತುಂಬ ಇಂಪಾರ್ಟೆಂಟ್. ಸೈಬರ್ ಕಾನೂನಿನ ಬಗ್ಗೆ ಕೇಳ್ತಾರೆ. ಅಂದರೆ ಎಲ್ಲ ಮಿಸ್ಯೂಸ್ ಆಗುವಂಥದ್ದು ಇದೆಲ್ಲ ನಿಮಗೆ ಗೊತ್ತಿದೆಯಲ್ಲ, ಅದೆಲ್ಲ ಸೈಬರ್ ಕಾನೂನು. ಆ ಸೈಬರ್ ಕಾನೂನನ್ನು ಮಾಡಬೇಕು. ಆ ಕಾನೂನನ್ನು ಮಾಡಿದರೆ ಆ ರೀತಿಯ ಒಂದು ಕೆಟ್ಟ ಇದಾಗುವಂಥದ್ದನ್ನೆಲ್ಲ ತಪ್ಪಿಸ್ಬೋದು ಅಂತ ಇರುವಂಥದ್ದು. ಇನ್ನು ಇದೆಲ್ಲ ಬೇಡ. ಮತ್ತೆ ಬೇಕಾಗಿರುವಂಥದ್ದು ಇನ್ನು ಪುಟ ಸಂಖ್ಯೆ 204ರಲ್ಲಿ ಬನ್ನಿ. ಅದರಲ್ಲಿ ಮೇಲ್ ವಿಲೀನ ಸೌಲಭ್ಯ ಅಂದರೆ ಮೇಲ್ ಮರ್ಜ್ ಮಾಡುವಂಥದ್ದು ಅಂತ ಇದೆಯಲ್ಲ, ಮೇಲ್ ಮರ್ಜ್ ಮಾಡುವಂಥದ್ದು, ಅದನ್ನು ಓದ್ಕೊಳ್ಳಿ. ನಿಮಗೆ ಇದರಲ್ಲಿರುವಂತಹ ಪ್ರಶ್ನೆಗೆ ಸರಿಯಾದ ಉತ್ತರ ನಿಮ್ಮ ಪುಸ್ತಕಗಳಲ್ಲಿ ಸಿಗಲಿಲ್ಲ ಅಂತಾದರೆ ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿ ಸ್ನೇಹಿತರೆ, ಆವಾಗ ಸಿಗ್ತದೆ ಅದಕ್ಕೆ ಉತ್ತರ. ಕೆಲವೊಂದು ಇಲ್ಲಿ ಪುಸ್ತಕದಲ್ಲಿ ಏನಾಗ್ತದೆ ಅಂದರೆ ಉತ್ತರಗಳು ಸರಿಯಾಗಿ ನಮಗೆ ಅರ್ಥ ಆಗೋದಿಲ್ಲ, ಸರಿಯಾದ ಪಾಯಿಂಟ್ಸ್ಗಳು ಇರುವುದಿಲ್ಲ. ಆವಾಗ ನಮಗೆ ಕನ್ಫ್ಯೂಷನ್ ಆಗ್ತದೆ. ಆವಾಗ ನಾವೇನು ಮಾಡಬೇಕು, ಗೂಗಲಿಗೆ ಹೋಗಿ ಆ ಪ್ರಶ್ನೆಯನ್ನು ಹಾಕ್ಕೊಂಡು ಅದರಿಂದ ಹುಡುಕಿ ಬರೀರಿ ಪಾಯಿಂಟ್ಸನ್ನು, ಅದನ್ನೇ ಓದ್ಕೊಳ್ಬೋದು. ನೋಡಿ, MS Excel ವೈಶಿಷ್ಟ್ಯಗಳು, MS Excel ಏನೆಲ್ಲ ವೈಶಿಷ್ಟ್ಯ ಇದೆ ಎನ್ನುವಂಥದ್ದು. ಇದರಲ್ಲಿ ಆಯಿತು ಇಷ್ಟೇ. ಇದಿಷ್ಟು.